ನೇತ್ರಾವತಿ ನದಿ ತಟದಲ್ಲಿ ಅಗೆತ ಆಗಿದೆ, ಅಗೆಯಲಾಗಿದೆ. ಅನೇಕ ರೀತಿಯ ಶವಗಳನ್ನು ಶೋಧ ಮಾಡಲಿಕ್ಕೆ ಬಹಳ ದೊಡ್ಡ ಪ್ರಯತ್ನವನ್ನು ಮಾಡಲಾಗಿದೆ. ಆದರೆ ಅದರ ಪರ ವಿರೋಧದ ಚರ್ಚೆ ಬಹಳ ದೊಡ್ಡ ಹಂತಕ್ಕೆ ಹೋಗ್ತಾ ಇದೆ. ಇದೆಲ್ಲದಕ್ಕೆ ಕಾರಣ ಕಾಂಗ್ರೆಸ್ ಅಂತ ಕಾಂಗ್ರೆಸ್ ಸಂಸದ ಸಸಿಕಾಂತ್ ಸೆಂಥಿಲ್ ಅಂತ ಹೇಳಿ ಆರೋಪ ಮಾಡ್ತಾ ಇದ್ದಾರೆ. ಇದೆಲ್ಲದರ ಹಿಂದಿನ ಮಾಸ್ಟರ್ ಮೈಂಡ್ ಅಂತ ಹೇಳಿದ್ರೆ ಅದು ಕಾಂಗ್ರೆಸ್ಸಿನ ಸಂಸದ, ಈ ಹಿಂದೆ ದಕ್ಷಿಣ ಕನ್ನಡದ ಜಿಲ್ಲಾಧಿಕಾರಿಯಾಗಿದ್ದರು, ಅವರೇ ಮಾಸ್ಟರ್ ಮೈಂಡ್ ಅಂತ ಹೇಳ್ತಾ ಇದ್ದಾರೆ. ಶಾಸಕ ಜನಾರ್ದನ ರೆಡ್ಡಿ ಮಾಡಿರುವಂಥ ಗಂಭೀರ ಆರೋಪ ಇದು. ಮೊದಲು C M, D C M, S I ಟಿಗೆ ಒಪ್ಪಿರಲಿಲ್ಲ. ಎನ್ I A ಅಥವಾ ಸಿ ಬಿ I ಮೂಲಕ ತನಿಖೆ ಆಗಬೇಕು. ಮುಸ್ಕುಧಾರಿ ಆಸೆ ಆಮಿಷಗಳಿಗೆ ಒಳಗಾಗಿದ್ದಾನೆ. ಉನ್ನತ ಮಟ್ಟದ ತನಿಖೆ ಆದರೆ ಯಾರು ಈ ಹಿಂದೆ ಇದ್ದಾರೆ ಅನ್ನೋದು ಗೊತ್ತಾಗುತ್ತೆ. ನಾನು ಇದರ ವಿರುದ್ಧ ಕಾನೂನು ಹೋರಾಟ ಮಾಡ್ತೇನೆ ಅಂತ ಹೇಳಿ ಶಾಸಕ ಜನಾರ್ದನ ರೆಡ್ಡಿ ಹೇಳಿದ್ದಾರೆ.
ಸಹಜ ಸಾವು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈಗ ರಾಜ್ಯ ಸರ್ಕಾರ ಹಾಗೂ ವಿಪಕ್ಷಗಳ ನಡುವೆ ಸಾಕಷ್ಟು ವಾಕ್ಸಮರ ಶುರುವಾಗ್ತಾ ಇದೆ. ಈ ಬಗ್ಗೆ ಮಾತನಾಡಲಿಕ್ಕೆ ನಮ್ಮ ಜೊತೆ ಮಾಜಿ ಸಚಿವರು ಹಾಗೂ ಹಾಲಿ ಶಾಸಕರಂತ ಗಾಲಿ ಜನಾರ್ದನ್ ರೆಡ್ಡಿ ನಮ್ಮ ಜೊತೆ ಇದ್ದಾರೆ. ಸರ್ ನಮಸ್ತೆ. ಧರ್ಮಸ್ಥಳದಲ್ಲಿ ಅಸಹಜ ಸಾವು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಎಸ್ ಐ ಟಿ ತನಿಖೆ ರಚನೆ ಆಗಿದೆ, ತನಿಖೆನೂ ಆಗ್ತಾ ಇದೆ. ಈ ನಡುವೆ ಒಂದಿಷ್ಟು ಆರೋಪಗಳು ಕೇಳಿ ಬರ್ತಾ ಇದೆ. ಈ ಬಗ್ಗೆ ಸರ್ ನಿಮ್ಮ ಅಭಿಪ್ರಾಯ?
ವಿಧಾನಸಭೆಯಲ್ಲಿ ಗೃಹ ಸಚಿವರಾಗಿರುವಂಥ ಪರಮೇಶ್ವರ್ ಅವರು ಏನು ಧರ್ಮಸ್ಥಳದ ವಿಚಾರದಲ್ಲಿ ಉತ್ತರ ಕೊಡುವಂಥ ಸಂದರ್ಭದಲ್ಲಿ ಅವ್ರು ಕೊಟ್ಟಿರುವಂಥ ಉತ್ತರಕ್ಕೆ ಅವರಿಗೆ ಸಮಾಧಾನ ಅವರಲ್ಲೂ ಕೂಡ ಕಾಣಲಿಲ್ಲ. ಅವ್ರ ಫೇಸ್ ನೋಡಿದ ತಕ್ಷಣ ಏನೋ ಒಂದು ಸಮಾಧಾನ ಕೊಡಬೇಕು, ಉತ್ತರ ಕೊಡಬೇಕು, ಕೊಡ್ತಾ ಇದ್ದೀನಿ ಅನ್ನೋ ರೀತಿಯಲ್ಲೇ ಕೊಟ್ಟಿರುವಂಥ ಬಳ್ಳಾರಿ ಮೂಲದ ಒಬ್ಬ ಅನ್ಯ ಮತಕ್ಕೆ ಸೇರಿರುವಂಥ ಒಬ್ಬ ವ್ಯಕ್ತಿ ಒಂದು ಸೌಜನ್ಯ ಪ್ರಕರಣ ಆಗಿರ್ಬೋದು, ಇಂಥ ವಿಚಾರಗಳಲ್ಲಿ ಸುಮಾರು ವರ್ಷಗಳ ನಂತರ ಏನೋ ಒಂದು ನ್ಯೂಸ್ ಆ ಒಂದು ಯೂಟ್ಯೂಬ್ ಮೂಲಕ ಪ್ರಚಾರ ಮಾಡಿದಾಗ ಅದರಲ್ಲಿ ಮಿಲಿಯನ್ಸ್ ಆಫ್ ವ್ಯೂಸ್ ಹೋಯಿತು ಅಂತ ಹೇಳ್ಬಿಟ್ಟು ಅವನ ಜೊತೆ ಇನ್ನೊಂದಿಬ್ಬರು ಸೇರ್ಕೊಂಡ್ಬಿಟ್ಟು ಇವರೆಲ್ಲ ಹೇಳಿರೋದು ಸತ್ಯ ಅಂತೇಳಿ ಅದನ್ನು ಹೇಗೆ ಪ್ರೂವ್ ಮಾಡಬೇಕು ಹೇಳ್ಬಿಟ್ಟಿದ್ದಾರೆ, ಅದನ್ನು ಪ್ರೂವ್ ಮಾಡಬೇಕು ಅನ್ನೋಂಥ ಒಂದು ನೆಪದಲ್ಲಿ ನಾನು ಸ್ಪಷ್ಟವಾಗಿ ಹೇಳ್ತಾ ಇದ್ದೀನಿ, ತಮಿಳ್ ತಮಿಳ್ನಾಡಿಂದನೇ ಕರ್ಕೊಂಡು ಬಂದರು. ಕಳೆದ ಒಂದು ದಶಕಕ್ಕೂ ಹೆಚ್ಚು ಎರಡು ಸಾವಿರದ ಹದಿನಾಲ್ಕರಿಂದ ಇವತ್ತು ಎರಡು ಸಾವಿರದ ಇಪ್ಪತ್ತೈದರ ತನಕ ಕೂಡ ನೀವು ಯೋಚನೆ ಮಾಡಿದರೆ ಕಳೆದ ಹನ್ನೊಂದು ವರ್ಷಗಳಿಂದ ತಮಿಳ್ನಾಡಲ್ಲೇ ನೆಲೆಸಿರುವಂಥ ಒಬ್ಬ ಅನಾಮಧೇಯ ವ್ಯಕ್ತಿಯನ್ನು ತಗೊಂಡು ಬಂದು ಅವನ ಮುಸುಕುದಾರಿ ಅಂತೇಳಿ ಮಾಡಿಬಿಟ್ಟು ದಿನಕ್ಕೊಂದು ಕಡೆ ಸ್ಥಳ ತೋರಿಸುವಂಥದ್ದು, ಇಲ್ಲಿ ಶವ ಹೂತಿಟ್ಟಿದ್ದೀನಿ ಅನ್ನುವಂಥ ಒಂದು ಹೆಸರಲ್ಲಿ ಕಳೆದ ಹದಿನೈದು ದಿವಸದಲ್ಲಿ ಅವನು ಮಾಡಿರುವಂಥ ಒಂದು ಕೆಲಸ ಇಡೀ ಎಸ್ ಐ ಟಿ ಅವನ ಬೆನ್ನ ಹಿಂದೆ ಬಿದ್ದು ಆ ತನಿಖೆ ಮಾಡಿರುವಂಥ ಒಂದು ವಿಚಾರಗಳು ಎಲ್ಲವೂ ಕೂಡ ಬೋಗಸ್ ಅಂತೇಳಿ ಸತ್ಯಕ್ಕೆ ದೂರ ಅಂತೇಳಿ ಮಾಧ್ಯಮಗಳಿಗೆ ಮತ್ತು ಕರ್ನಾಟಕ ರಾಜ್ಯದ ಜನರಿಗೂ ಕೂಡ ಇದೆಲ್ಲವೂ ಕೂಡ ಒಂದು ಹುನ್ನಾರ ಅಂತೇಳಿ ಇವತ್ತು ಅರ್ಥ ಆಗಿರುವಂಥ ಸ್ಥಿತಿ ನಿರ್ಮಾಣ ಆಗಿದೆ. ಈ ವಿಚಾರದಲ್ಲಿ ಸನ್ಮಾನ್ಯ ಉಪಮುಖ್ಯಮಂತ್ರಿಗಳಾದ ಡಿ ಕೆ ಶಿವಕುಮಾರ್ ಅವರು ಬಹಿರಂಗವಾಗಿ ಇದು ಇದರ ಹಿಂದೆ ಒಂದು ದೊಡ್ಡ ಕಾನ್ಸ್ಪಿರಸಿ ಇದೆ ಅಂತೇಳಿ ಅವರೇ ಹೇಳಿರುವಂಥದ್ದು.
ಒಂದು ಸರ್ಕಾರದ ನಾಯಕರು D C M D K Shivakumar ಹೇಳ್ತಾರೆ ಇದರಿಂದ ಷಡ್ಯಂತ್ರ ಇದೆ ಅಂತ. ಬಿಜೆಪಿ ನಾಯಕರು ಇದ್ದಾರೆ ಇದರಿಂದ ಎಲ್ಲಾ ರೀತಿಯ ಒಂದು ಪ್ರೀ ಪ್ಲಾನ್ಡ್ ಆಗಿ ನಡೀತಾ ಇರೋದು ಅಂತ. ಯಾರ ಮೇಲೆ ಅನುಮಾನ ಇದೆ, ಯಾತಕ್ಕೋಸ್ಕರ ಮಾಡ್ತಾ ಇರೋದಂಥದ್ದು ಸರ್ ಇದು?
ಏನು ಆ ಯೂಟ್ಯೂಬರ್ಸ್ ಅವ್ರು ಹೇಳಿರೋದನ್ನು ನಿಜ ಮಾಡಿಕೊಳ್ಳೋ ಪ್ರಯತ್ನದಲ್ಲಿ ಇದಕ್ಕೆ ಕೈ ಜೋಡಿಸಿರುವಂಥ ಮುಸುಕುದಾರಿ, ಈ ಮುಸುಕುದಾರಿ ಯೂಟ್ಯೂಬರ್ಸ್ ಇವರೆಲ್ಲರಿಗೂ ಒಬ್ಬ ಮಾಸ್ಟರ್ ಮೈಂಡು ಅಂತಂದರೆ ನಾನು ಸ್ಪಷ್ಟವಾಗಿ ಹೇಳಿದೆ, ನಮ್ಮ ಕರ್ನಾಟಕ ರಾಜ್ಯದಿಂದ ಇಬ್ಬರು ಅಧಿಕಾರಿಗಳು ರಾಜಕೀಯ ಕ್ಷೇತ್ರಕ್ಕೆ ಹೆಜ್ಜೆ ಇಟ್ಟಿದ್ದಾರೆ. ಅದು ತಮಿಳುನಾಡಲ್ಲಿ. ಒಬ್ಬರು I P S ಅಧಿಕಾರಿ ಅಣ್ಣಾಮಲೈಯವರು, ಅವರು ದೇಶ ಕಟ್ಟೋದಕ್ಕೆ ಇವತ್ತು ರಾಜಕೀಯಕ್ಕೆ ಬಂದರು ತಮಿಳುನಾಡಲ್ಲಿ. ಇನ್ನೊಬ್ಬ I A S ಅಧಿಕಾರಿ ನಮ್ಮ ಶಶಿಕಾಂತ್ ಸೆಂಥಿಲ್, ಎಡಪಂಥೀಯ ವಿಚಾರಧಾರೆಗಳನ್ನು ಒಳಗೊಂಡಿರುವಂಥ ವ್ಯಕ್ತಿ, ಕಾಂಗ್ರೆಸ್ ಪಕ್ಷದ ಸಂಸದನಾಗಿ ಡಿ ಎಂ ಕೆ ಪಕ್ಷದ ಜೊತೆಯಲ್ಲಿ ಅಲಯನ್ಸ್ ಮಾಡ್ಕೊಂಡ್ಬಿಟ್ಟು ತಮಿಳುನಾಡಲ್ಲಿ ಎಂ ಪಿ ಆಗಿ ಗೆದ್ದು ಇವತ್ತು ಏನು ಆ ಎಡಪಂಥೀಯ ವಿಚಾರಗಳನ್ನ ಇಟ್ಕೊಂಡಿದ್ದಾನೋ, ಇವತ್ತು ಆ ಶಶಿಕುಮಾರ್ ಸಾರಿ ನಮ್ಮ ಶಶಿಕಾಂತ್ ಸೆಂಥಿಲ್ ಅಂತ ಒಬ್ಬ ವ್ಯಕ್ತಿ ಇವತ್ತು ಇದಕ್ಕೆ ಮಾಸ್ಟರ್ ಮೈಂಡ್ ಅಂತೇಳಿ ನಾನು ಸ್ಪಷ್ಟವಾಗಿ ಹೇಳ್ತಾ ಇದ್ದೇನೆ.
ಇದಿಷ್ಟು ಗಾಲಿ ಜನಾರ್ದನ್ ರೆಡ್ಡಿ ಅವರ ಮಾತಾಗಿತ್ತು. ಕ್ಯಾಮ್ರಾ ಪರ್ಸನ್ ಸಿದ್ದು ಜೊತೆ L N Swamy, T five, Bengaluru.